ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆಯವರೆಗೆ ನಾವು ನೀವೆಲ್ಲ ಸದ್ಗುರು ಸಿದ್ಧಾರೂಢರ ಒಂದು ಜೀವನ ಚರಿತ್ರೆಯನ್ನು ನೋಡಿದ ನೋಡಿ ಕೇಳಿವಿ. ಇವತ್ತಿನಿಂದ ಶ್ರೀಮನ್ ನಿಜಗು ನಿಜಗುಣ ಶಿವಯೋಗಿಗಳು ಬರೆದಂಥ ಯಾವ ಕೈವಲ್ಯ ಪದ್ಧತಿಯೊಳಗಿನ ಕೆಲವೊಂದು ವಿಷಯವನ್ನು ಶ್ರವಣ ಮಾಡೋಣ ಅಂತೇಳಿ ತಿಳ್ಕೊಂಡ ಇವತ್ತಿನಿಂದ ಕೈವಲ್ಯ ಪದ್ಧತಿಯ ಪ್ರಥಮ ಪದ್ಯವಾದಂಥ ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕುತಿ ಅಂತಕ್ಕಂಥ ಪದ್ಯದಿಂದ ಪ್ರಾರಂಭ ಮಾಡೋಣ. ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕುತಿ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನೇ ಮಾಡು, ಹರನಡಿವಿಡಿ ಶಾಂತರೊಡನಾಡು, ಕರುಣವಿರಲಿ ಜೀವರಳು ನೀತಿ ವಿಧನಾಗು, ಪೊರೆ ಪೋರ್ದಿರಲೆಂದು ಬೆಸಸುವ, ನಿಂದಿಸಿ ನುಡಿಯದಿರಾರನು ಮನಸ್ಸಿಗೆ ಬಂದಂತೆ ನಡೆಯದಿರಿಹದಲ್ಲಿ, ಕುಂದು ಒಡೆಯದಿರು ಕಾಮಾದಿಗಳನ್ನು ಜಯಿಸೆಂದು ಕೈ ಹಿಡಿದು ಅನುಗ್ರಹಿಸುವ, ಭವಮಾಲೆ ಗಲಸು ಪುಸಿಯದಿರೆರಡು ಬಂದು ಕವಿಯಲಂಜದಿರು ಸಂಪದಗಳು ತವೇ ಮದವಳಿದಿರು ತತ್ವ ಸಂತತಿಯನ್ನು ವಿವರಿಸು ನೋಡೆಂದು ತಿಳುಪುವ, ಬಳಸದಿರದ್ವೈತವನು ಬಾಹ್ಯದಲ್ಲಿ ನಿನ್ನೊಳಗೇಕೋ ಭಾವನೆಯೊಡಗೂಡು ತಿಳಿದು ಸಮಯ ನಿಷ್ಠೆಗಲಿ ವೇದವಿಧ ಭಕ್ತಿಗಳನಗಲದಿರೆಂದು ಸುರುವ, ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದರಿ ಮಾರಮರ್ದನ ಶಂಭುಲಿಂಗವನೊಲಿಸಿ ಗಂಭೀರ ಸುಖದೊಳಿರೆಂದರುಪುವ. ಶ್ರೀ ಮಣ್ಣಿಜಗಣ ಶಿವಯೋಗಿಗಳ ಪ್ರಥಮ ಪದ್ಯ ಏನಪ್ಪ ಅಂತಂದ್ರೆ, ಸದ್ಗುರುಗಳು ಏನು ಹೇಳ್ತಾರಲ್ಲ ಅಂತ ಹಿತವಚನಗಳನ್ನು ಕೇಳಿ ಅದರಂಥ ಆಚರಣೆಯೊಳಗೆ ತಂದು ಅನುಸರಿಸಿ ನಡೆದ್ರೆ ಮಾನವರಿಗೆ ಮುಕ್ತಿ ಪ್ರಾಪ್ತ ಆಕ್ಕತಿ. ಅಂದ್ರೆ ಪಾಪಕೃತ್ಯಗಳಿಂದ ದೂರ ಇರಬೇಕು, ಪುಣ್ಯಪ್ರದವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಬೇಕು, ಪರಮಾತ್ಮನ ಪಾದಗಳನ್ನು ಹಿಡಿದು ಭಜಿಸಿ ಶಾಂತರ ಸಾತ್ವಿಕರ ಸ್ನೇಹ ಸಹವಾಸವನ್ನು ಮಾಡ್ಕೊಂಡಿರಬೇಕು. ಅಂದ್ರೆ ಸದಾ ಸತ್ಸಂಗದೊಳಗಿರಬೇಕು ಅಂತ ಹೇಳ್ತಾರೆ. ಪ್ರತಿಯೊಂದು ಪ್ರಾಣಿ ಮ್ಯಾಗ ದಯಾ ದಕ್ಷಿಣ್ಯ ಅಂತದ್ದು ಇರಬೇಕು, ಕರುಣೆ ಅನ್ನುವಂಥದ್ದು ಇರಬೇಕು, ಸಚ್ಚಾರಿತ್ರವಂತರಾಗಿ ಬಾಳಬೇಕು. ನಿನ್ನನ್ನು ನಂಬಿ ಮೇಲೆ ಬಂದಿರ್ತಾರಲ್ಲ ಅಂಥವ್ರಿಗೆ ಕೆಟ್ಟದ್ದನ್ನು ಬಯಸ್ದ ಅವ್ರನ್ನ ಕಾಪಾಡಬೇಕು ಅಂತೇಳಿ ತಿಳಿ ಹೇಳುವಂಥ ಈ ಮೊದಲನೇ ವಚನದೊಳಗೆ ಗುರುವಿನ ಉಪದೇಶ ಆಗೈತಿ. ಹಂಗೆ ನೀ ಪಾಲಿಸಿ ಮುಕ್ತಿ ಪಡ್ಕೋ ಅಂತೇಳಿ ಹೇಳ್ತಾರೆ.
ಯಾರಿಗೂ ಅವಹೇಳನ ದೃಷ್ಟಿಯಿಂದ ಅಪಶಬ್ದವಾಡಬೇಡ. ಯಾರನ್ನಾದರೂ ಅವಮಾನ ಮಾಡಬೇಕಂತ ವಿಚಾರದಿಂದ ಅವರಿಗೆ ಕೆಟ್ಟದ್ದನ್ನು ನುಡಿಬೇಡ ಅಂತ ಹೇಳ್ತಾರೆ. ಈ ಪ್ರಪಂಚದಲ್ಲಿ ನಿನ್ನ ಮನಸ್ಸಿಗೆ ಬಂದಂಗೆ ನಡಿಬೇಡಪ್ಪ. ಆಮೇಲೆ ಕುಂದುಂಟಾಗುವಂಥ ಕೆಲಸ ಮಾಡಿ ಮುಖ ಬಂಗ್ ಭಂಗಿತನ ಆಗಬೇಡ, ಅವಮಾನ ಆಗಬೇಡ ಸಮಾಜದೊಳಗೆ. ಕಾಮಕ್ರೋಧಾದಿ ಅರಿಷಡ್ವರ್ಗಗಳನ್ನು ಗೆದ್ದ ನೀ ಮುನ್ನ ನಡೆದದ್ದ ಆದ್ರೆ ಆ ಗುರು ನಿನ್ನ ಕೈ ಹಿಡಿದ ಕಾಪಾಡ್ತಾನೋ ಅಂತಕ್ಕಂಥದ್ದನ್ನು ಎರಡನೇ ವಚನದೊಳಗೆ ನಿಜಗುಣ ಶಿವಯೋಗಿಗಳು ಹೇಳ್ಯಾರ. ಮುಂದೆ ಮೂರನೇ ವಚನದೊಳಗೆ ಲೋಕ ಲೋಕದ ಹುಟ್ಟು ಸಾವಿನ ಗಡಿಬಿಡಿಯಾಗ ಸಿಲುಕಬೇಡ, ಯಾವ ಸಂದರ್ಭದೊಳಗೂ ಸುಳ್ಳಾಡಬೇಡ ಅಂತ. ಅಂದ್ರೆ ಹುಟ್ಟುದು ಸಾಯುದು ಅಂತಕ್ಕಂಥ ಈ ಲೋಕದ ನಿಯಮ ಏನೈತಲ್ಲ ಅದ್ರೊಳಗೆ ಸಿಲುಕಿ ಹಾಕ್ಕೋಬೇಡ. ಎಂಥ ಸಂದರ್ಭ ಬಂದೈತಿ ಅಂದ್ರೂ ಸುಳ್ಳು ಆಡಬೇಡ, ಮತ್ತು ಎಂಥ ವಿಪತ್ತು ಬಂದು ಎರಗೈತೆ ಅಂದ್ರೂ ಅದಕ್ಕೆ ಅಂಜಬೇಡ, ಅಳಕಬೇಡ. ಇವನ್ನೆಲ್ಲ ನೀನು ಧೈರ್ಯವಾಗಿ ಎದುರಿಸಿ ಮುಂದೆ ಸಂಪದ್ಭರಿತನಾದಾಗ ಅಂತಂದ್ರೆ ಅಂದ್ರೆ ನಿನಗೆ ಶ್ರೀಮಂತಿಕೆ ಬಂದಂಥ ಟೈಮ್ದೊಳಗೆ ಸೊಕ್ಕಿನಿಂದ ನುಡಿಬೇಡ ಮತ್ತು ನಡಿಬೇಡ. ಯಾಕಂದ್ರೆ ಸಾವ್ಕಾರಿಕೆ ಬಂತು ಅಂದ್ರೆ, ಸಿರಿತನ ಬಂತು ಅಂದ್ರೆ ಅದು ಮದಕ್ಕೆ ಎಡಿ ಮಾಡಿ ಕೊಡ್ತೈತಿ. ಅಂಥ ಟೈಮ್ದೊಳಗೆ ನೀನು ಸತ್ಸಂಗದೊಳಗೆ ಇದ್ದದ್ದಾದ್ರೆ ನೀನು ಏನಾಕತಿ, ಅಲ್ಲೇ ಅಡ್ಡದಾರಿಗೆ ಕರ್ಕೊಂಡು ಹೋಗ್ದಾನ. ಆ ಸತ್ಸಂಗ ಅನ್ನುವಂಥದ್ದು ಏನು ಮಾಡ್ತೈತಿ, ಆ ಸದ್ಗುರುವಿನ ಒಂದು ವಚನ ಉಪದೇಶ ಏನು ಮಾಡ್ತೈತಿ ಅಂದ್ರೆ ನಿನಗೆ ಸನ್ಮಾರ್ಗದೊಳಗನ ನಡಿಯಾಕೆ ಹಚ್ತೈತಿ. ತತ್ವಾರ್ಥ ನೀತಿ ನಿಯಮಗಳಿಂದ ಹಿಂಜಿ ತಿಳಿದು ನೋಡು. ಈಗೇನು ಗುರುಗಳು ನಿನಗೆ ಹೇಳಕತ್ತಾರಲ್ಲ ಅಂಥ ನಿಯಮಗಳನ್ನು ಅವನ ಹಿಂಜ ಬಿಡಿ ಬಿಡಿಯಾಗಿ ಎಳೆ ಎಳೆಯಾಗಿ ತಿಳಿದು ನೋಡು ಅಂತೇಳಿ ಹೇಳುವಲ್ಲಿಗೆ ಮೂರನೇ ಅಧ್ಯಾಯ ಮೂರನೇ ಒಂದು ವಚನ ಸಮಾಪ್ತಿ ಆಕೈತಿ. ಆಮೇಲೆ ಇನ್ನು ನಾಲ್ಕನೇ ಅಧ್ಯಾಯದೊಳಗೆ ಏನು ಹೇಳ್ತಾರೋ ಅಂತಂದು, ನಾಲ್ಕನೇ ಪದ್ಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ನಾನು ಬೇರೆ ಪರಮಾತ್ಮ ಬೇರೆ ಅಂತಕ್ಕಂಥ ಅದ್ವೈತ ತತ್ವ ಮಾರ್ಗವನ್ನು ಬಹಿರಂಗದೊಳಗೆ ಅನುಸರಿಸಿದನ ಏಕೈಕ ಭಾವನೆಯಿಂದ ಮುನ್ನಡೆ ಅಂತ. ಅಂದ್ರೆ ನಾನು ಬೇರೆ ಪರಮಾತ್ಮ ಬೇರೆ ಅಂದ್ರೆ ದೇವರನ್ನು ಹೊರಗಿಟ್ಟು ನೋಡಬೇಡಪ್ಪ, ಆ ದೇವರನ್ನುವಂಥ ಆತ್ಮ ಜೀವಾತ್ಮ ನಿನ್ನೊಳಗ ಅದಾನು ಅಂತಕ್ಕಂಥ ಏಕೋ ಭಾವನೆ, ಒಂದ ಭಾವನೆಯಿಂದ ದೃಢ ನಿಶ್ಚಯದಿಂದ ನೀನು ಮುನ್ನಡಿ ಅಂತ ಹೇಳ್ತಾರೆ. ಕರ್ತವ್ಯ ಸಮಯ ನಿಷ್ಠೆ ಕಲಿತು ವೇದ ಶಾಸ್ತ್ರ ಪುರಾಣಾದಿ ಪುಣ್ಯಶ್ರವಣದಿಂದ ಭಕ್ತಿ ಸಂಪನ್ನನಾಗಿ ಅವುಗಳಿಂದ ಅವು ಸಾರುವಂಥ ತತ್ವಗಳಿಂದ ದೂರವಿರದೆ ಬಾಳು ಎಂದು ಹೇಳ್ತಾರೆ. ಅಂದ್ರೆ ಈ ನಾಲ್ಕನೇ ಅಧ್ಯಾಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಪರಮಾತ್ಮ ಬೇರೆ ನಾನು ಬೇರೆ ಅಂತಕ್ಕಂಥ ದ್ವಂದ್ವ ಮಾರ್ಗವನ್ನು ಬಿಟ್ಟ ಎಲ್ಲ ನಾನಾ ಅದೇನಿ ಅಂತೇಳಿ ತಿಳ್ಕೊಂಡ ನೀವೇನು ಮಾಡಬೇಕು, ಕರ್ತವ್ಯ ಸಮಯ ನಿಷ್ಠೆ ಅಂತ. ಅಂದ್ರೆ ಕರ್ತವ್ಯ ಸಮಯ ನಿಷ್ಠೆ ಅಂದ್ರೆ ನಾವು ಮಾಡುವಂಥ ಕಾಯಕದೊಳಗೆ ಕರ್ತವ್ಯ ನಿಷ್ಠೆ ಇರಬೇಕು. ಇನ್ನು ಸದ್ಗುರುಗಳ ಹತ್ರ ಸತ್ಸಂಗ ಕಾರ್ಯಕ್ರಮದೊಳಗೆ ಭಾಗವಹಿಸ್ಬೇಕಾದ್ರೆ ಸಮಯ ನಿಷ್ಠೆಯಿಂದ ಪ್ರತಿ ದಿವಸ ತಪ್ಪದ ಯಾವ ಸಮಯದೊಳಗೆ ನಾವು ಶಾಸ್ತ್ರ ಶ್ರವಣ ಮಾಡ್ತೀವಲ್ಲ ಆ ಸಮಯಕ್ಕೆ ತಪ್ಪದಂಗೆ ನಾವೇನು ಮಾಡಬೇಕು, ಅಲ್ಲಿ ಆ ಒಂದು ವ್ಯವಸ್ಥೆಯೊಳಗೆ ಭಾಗವಹಿಸಿ ಸದ್ಗುರುಗಳು ಹೇಳುವಂಥ ನೀತಿ ವಚನಗಳನ್ನು ಕೇಳಬೇಕು. ಕೇಳಿದಂಥ ಆ ನೀತಿ ವಚನಗಳಿಂದ ದೂರ ಇರ್ದನ ಅವನ್ನ ಅನುಸರಿಸಿ ಬಾಳಬೇಕು ಅಂತ ಈ ನಾಲ್ಕನೇ ವಚನದೊಳಗೆ ಹೇಳ್ತಾರೆ. ಇನ್ನು ಐದನೇ ವಚನದೊಳಗೆ ನಾ ಯಾರು, ನನ್ನ ಕರ್ತವ್ಯ ಏನು, ನಾ ಸಾಧಿಸಬೇಕಾದದ್ದು ಏನು ಅನ್ನುವಂಥದ್ರ ಬಗ್ಗೆ ಚಿಂತನೆ ಮಾಡಬೇಕು. ಅದನ್ನು ಬಿಟ್ಟ ವಿಷಮವಾದಂಥ ವಿಪತ್ಭರಿತವಾದಂಥ ಈ ಸಂಸಾರ ಒಂದು ಕನಸು ಅಂತೇಳಿ ತಿಳ್ಕೊ. ಕಾಮ ಸಂಹಾರಕನಾದಂಥ ಶಂಭುಲಿಂಗ ಪರಮಾತ್ಮನನ್ನು ಪೂಜೆ ಮಾಡಿ ನಿಷ್ಠೆ ಸದಾಚಾರದಿಂದ ಒಲಿಸಿಕೊಂಡ ಶ್ರೇಷ್ಠ ಚಿರಂತನ ಸುಖ ಸಂಪದವನ್ನು ಪಡೆದ ಮುಕ್ತನಾಗು ಅಂತೇಳಿ ಯಾವ ನಿಜಗುಣ ಶಿವಯೋಗಿಗಳು ಈ ಐದನೇ ಒಂದು ವಚನದೊಳಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ ಈ ಸಂಸಾರ ಅಂತಕ್ಕಂಥ ವಿಷ ವಿಷಮಯವಾದದ್ದು ಮತ್ತು ವಿಪತ್ಭರಿತವಾದಂಥದ್ದನ್ನು ತಿಳ್ಕೊಂಡ ಇದನ್ನು ನೆಪ ಮಾತ್ರಕ್ಕಿಟ್ಟುಕೊಂಡ ಆ ಕಾಮ ಸಂಹಾರಕ ಶಂಭುಲಿಂಗ ಅಂದ್ರೆ ಆಸೆಗಳ ಸಂಹಾರಕ ಆದಂಥ ಆ ಪರಮಾತ್ಮನನ್ನು ನೀನು ನಿಷ್ಠೆಯಿಂದ ಪೂಜೆ ಮಾಡಿ ಸದಾಚಾರದಿಂದ ನೀನು ನಡ್ಕೊಂಡದ್ದಾದ್ರೆ ನಿನಗೆ ಆ ಪರಮಾತ್ಮ ಸುಖ ಸಂಪದವನ್ನು ಕೊಡ್ತಾನೋ, ಅಲ್ಲಿಂದ ನೀನು ಮುಕ್ತನಾಗಬಹುದು ಅಂತೇಳಿ ತಿಳ್ಕೊಂಡ ಸದ್ಗುರುಗಳ ವಾಣಿಯ ಉಪದೇಶ ಆಗೈತೆ ಅನ್ನುವಂಥದ್ದನ್ನು ಈ ಸದ್ಗುರು ನಿಜಗುಣ ಶಿವಯೋಗಿಗಳು ತಮ್ಮ ಮೊದಲನೇ ಪದ್ಯದೊಳಗೆ ಹೇಳ್ಯಾರ. ಹಂಗೆ ನಾವು ನೀವು ಎಲ್ಲ ಆ ಸದ್ಗುರುವಿನ ವಚನವನ್ನು ಪಾಲಿಸಿಕೊಂಡ ಏನು ಮಾಡೋಣ ಅಂತಂದ್ರೆ ನಮ್ಮ ಜೀವನವನ್ನು ಸಾರ್ಥಕಗೊಳಿಸೋಣ ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಒಂದು ಶ್ರವಣ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಓಂ ನಮಃ ಶಿವಾಯ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ, ಹರ ಹರ ಮಹಾದೇವ.